ನಂಗೊಂದು ಸಖತ್ ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರ ಜೊತೆ ಇರ್ಬೇಕಾದ್ರೆ. ಅವ್ರಿಗೊಂದು ಫೋನ್ ಬರುತ್ತೆ, ಯಾರೋ ಒಂದು ಗೊತ್ತಿಲ್ಲ, ಬಟ್ ಅವ್ರು ಫೋನ್ ತೆಗಿತಾರೆ. ಅವರು ಸರ್ 3 ಗಂಟೆ ಓಪನ್ ಆಗುತ್ತಲ್ಲ, 3 ಗಂಟೆಗೆ ಬರ್ಬೋದಾ? ಅವ್ರು ಚೆನ್ನಾಗಿ ಹೇಳ್ತಾರೆ, 2:55ಕ್ಕೆ ಬಂದರೂ ನಾವು ಸರ್ವ್ ಮಾಡ್ತೀವಿ, ಬನ್ನಿ ಆರಾಮಾಗಿ. ಸರ್ ನಿಮಗೆ ಫೋನ್ ಮಾಡ್ಕೊಂಡು ನಮಗೆ ಬೇಕು ಇದೆಯಾ ಅಂತ ಕೇಳಿ ಬರೋದಿದೆಯಲ್ಲ, ವಾವ್ ಸರ್ ಇದು.
ಸರ್, ಅದರಲ್ಲಿ ಏರ್ಪೋರ್ಟಿಂದ ಬೆಳಿಗ್ಗೆ 2 ಗಂಟೆ 3 ಗಂಟೆಗೆಲ್ಲ ಫೋನ್ ಬರುತ್ತೆ.
ಹಾಂ,
ಏರ್ಪೋರ್ಟಿಂದ ಈಗ ಇಳೀತಾ ಇದ್ದೀನಿ, ಓಪನ್ ಇದೆಯಾ ಅಂತ ಕೇಳ್ತಾರೆ.
ನೀವು 3 ಗಂಟೆಗೆ ರಿಸೀವ್ ಮಾಡ್ತೀರಲ್ಲ, ಅದೇಳಿ ಫಸ್ಟ್ ನೀವು.
ಸರ್, ಸರ್ವಿಸ್ ಇಂಡಸ್ಟ್ರಿನಲ್ಲಿ ಮೇಯ್ನ್ ಬೇಕಾಗಿರೋದೇ ಪೇಷನ್ಸು. ಅವ್ರ ಪಾಪ ಅವ್ರಿಗೇನೋ ಕಾತ್ರದಲ್ಲಿ ಕೇಳ್ತಾರೆ, ನಾವು ಇಲ್ಲ ಅಂತ ಹೇಳಿದ ತಕ್ಷಣ ಇದು ನಮ್ಮ ಫೋನ್ ಎತ್ಕೊಂಡ್ಬಿಡ್ರಿ ಇಡ್ರಿ ಅಂತ ಹೇಳೋಕ್ಕಾಗಲ್ಲ. So we answer it very politely, ಹೌದು ಓಪನ್ ಆಗುತ್ತೆ, 6 ಗಂಟೆಗೆ ಬನ್ನಿ ಕೊಡ್ತೀವಿ ಅಂತಂದ್ರೆ.
ಸರ್ we wish ನಮಗೂ ಆ ಥರದ್ದು ಯಾರೋ ಬೇಕು ಅಂತ.
I always ನಾನು ಹೇಳೋದು ಅದನ್ನು ಇಂಗ್ಲೀಷ್ನಲ್ಲಿ ಹೇಳೋದು, it's a sound sleep for others ಅಂತ.
ಹೌದು
ಗೊರಕೆ ಹೊಡಿತೀನಿ.
ಅಲ್ಲ, we wish ಆ ಥರದ್ದು ಬೇಕು, ಪುಣ್ಯ ಮಾಡ್ಬೇಕು ನಾವು ಅಂತ. ಈಗ ಎಷ್ಟೋ ಜನ ಇವಾಗಿನ ಸ್ಟ್ರೆಸ್ಫುಲ್ ಲೈಫಲ್ಲಿ
ಸಿಕ್ಕಾಪಟ್ಟೆ ಜನ ನಿದ್ರೆನೇ ಬರಲ್ಲ, 2 ಗಂಟೆ ಆದರೆ ನಿದ್ದೆ ಬರಲ್ಲ, ನಂಗೆ ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ ಅಂತ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ನಾನು ಯಾವಾಗಲೂ ಹೇಳೋದು, ನಮ್ಗೆ ಅದಕ್ಕೆ ಇದೇ ಇಲ್ವಲ್ಲಪ್ಪ ಅಂತ ಯಾವಾಗಲೂ ಅಷ್ಟು ನಾನು ಮೈ ಮರ್ತು ನಿದ್ದೆ ಮಾಡ್ತೀನಿ.
ಸರ್ ನೀವ್ಯಾಕೆ ಟೈಮಿಂಗ್ಸ್ ಇಟ್ಟಿದ್ದೀರಿ? ಇಡೀ ದಿನ ಆದರೆ ಜನ ಬೇರೆ ಬೇರೆ ಶಿಫ್ಟಲ್ಲಿ ಬರೋರು, ಬೇರೆ ಬೇರೆ ಥರ ಇರೋರು ಬಂದು ತಿನ್ಬೋದಲ್ಲ ಸರ್?
ಸರ್, ತಿಂಡಿ ಅನ್ನೋದೇ ಟೈಮಿಂಗ್ ಬೇರೆ, ಊಟ ಅನ್ನೋದೇ ಟೈಮಿಂಗ್ ಬೇರೆ. ನಾವು 12ರಿಂದ 3 ಊಟ ಟೈಮಲ್ಲಿ ತಿಂಡಿ ಕೊಟ್ಟರೆ ಜನ ಬೇಜಾರು ಮಾಡ್ಕೊತಾರೆ.
ಬೇರೆ ಕಡೆ ಎಲ್ಲ ಇರುತ್ತಲ್ಲ, ಬೇರೆ ಬೇರೆ ಕಡೆ ಇಡ್ಲಿ ವಡೆ ಇರುತ್ತೆ.
ಎಲ್ಲಿ ಬೇರೆ ಬೇರೆ ಕಡೆಯಲ್ಲೇ ಇರುತ್ತೆ, ಅವರು ವ್ಯಾಪಾರಕ್ಕೋಸ್ಕರ ಮಾಡ್ತಾ ಇರ್ತಾರೆ. ನಾವಾಗಲ್ಲ, ಜನಗಳಿಗೆ ರಿಕ್ವೈರ್ಮೆಂಟ್ ಏನು ಅನ್ನೋದನ್ನು ನಾವು ನೋಡ್ಕೊಂಡಿದ್ದೀವಿ. ಯಾಕೆಂದರೆ ಊಟ ಟೈಮ್ 12ರಿಂದ 3 ಅನ್ನೋದು ಒಂದು ಸ್ಟ್ಯಾಂಡರ್ಡ್ ಅದು ಸಾಮಾನ್ಯವಾಗಿ. ಸೊ ಊಟ ಮಾಡೋರು ಊಟ ಹುಡುಕ್ಲಿ ಅಂತ, ಆಮೇಲೆ ಕೆಲವರು ವ್ಯಾಪಾರ ಇರೋಲ್ವಲ್ಲ, ಅವ್ರಿಗೂ ಪಾಪ ಅನುಕೂಲ ಆಗಲಿ ಅಂತ ನಾವು ಮಾಡ್ತೀವಿ.
ಕಂಪ್ನಿ ದೊಡ್ಡದು ಅಲ್ಲ, Company ದೊಡ್ಡದು ಮಾಡಬೇಕು, ಬೇರೆ ಬೇರೆ ಕಡೆ ಎಕ್ಸ್ಪ್ಯಾಂಡ್ ಮಾಡಬೇಕು, ಯಾವ ಥರದ್ದು ಏನು ಇಲ್ವಾ ಸರ್?
Live and let live. ಖಂಡಿತ ಬರಲಿಲ್ಲ ನಮಗೆ, ನನಗಂತೂ ಬರಲೇ ಇಲ್ಲ.
ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು, ಬ್ರ್ಯಾಂಡ್ ಆಗಬೇಕು.
ಅಷ್ಟೇ ಬ್ರ್ಯಾಂಡ್ ಆಗಿದ್ದೀವಿ, ಅದಕ್ಕೋಸ್ಕರ ಖುಷಿ.
What you want to say ಅಂದರೆ ಯಂಗ್ ಜನ್ರೇಷನ್ಗೆ, ಮುಂದಕ್ಕೆ ಹೋಟೆಲ್ ಇಂಡಸ್ಟ್ರಿ ಆಸಕ್ತಿ ಇರೋರಿಗೆ ಅವ್ರು ಅಟೆಂಪ್ಟ್ ಮಾಡ್ಬೋದಾ? ಮಾಡಿದ್ರೆ ಏನು, ಹೇಗೆ,
ಸರ್, ಇವತ್ತಿನ ದಿವಸ food industry is the only second largest industry in the world. So ಅದಕ್ಕೆ ನೀವು ಬರಬೇಕು ಅನ್ನೋದ್ರಲ್ಲಿ ಖಂಡಿತ ತಪ್ಪೇನಿಲ್ಲ. ನೀವು ಬಂದಾದಮೇಲೆ ಜನಗಳಿಗೆ ಸ್ಯಾಟಿಸ್ಫೈ ಮಾಡಬೇಕು, ನೀವು ಚೆನ್ನಾಗಿ ಬೆಳಿಬೇಕು. ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕು ಅನ್ನೋ ಉದ್ದೇಶ ಇದ್ದರೆ ಮಾತ್ರ ಬನ್ನಿ. ಅದರಲ್ಲಿ ದುಡ್ಡು ಬರುತ್ತೆ ಅನ್ನೋ ಉದ್ದೇಶ ಇದ್ದರೆ ಬರಬೇಡಿ.
ಮೆನು ಹೇಗಿರಬೇಕು?
ಶಾರ್ಟ್ ಆ್ಯಂಡ್ ಸ್ವೀಟ್, ಫುಡ್ಡಲ್ಲಿ ವೇಸ್ಟ್ ಆಗಬಾರ್ದು. ಇವಾಗ ಹೆಂಗಾಗಿದೆ ಅಂದರೆ 10 ಐಟಮ್ ಇತ್ತು ಅಂದರೆ 11 ಐಟಮ್ ಜನ ಕೇಳ್ತಾರೆ. ನಾವಂಗಲ್ಲ, ನಮ್ಮ ಹತ್ರ ಇರೋ ಐಟಮ್ ನಿಮ್ಗೆ ತೊಗೊಬೇಕು ಅಂತ ನಾವು ಹೇಳಬೇಕು. ಆಮೇಲೆ ಅವ್ರಿಗೆ ಕನ್ವಿನ್ಸ್ ಮಾಡಬೇಕು, ಈ ಐಟಮ್ ತೊಗೊಳ್ಳಿ, ಈ ಐಟಮ್ ತೊಗೊಳ್ಳಿ, ಮಾರ್ಕೆಟಿಂಗ್ ಮಾಡ್ಬೇಕು ನಮ್ಮ ಫುಡ್ಡನ್ನು. ಅಲ್ಲಿ ಏನಾಗುತ್ತೆ, ಈ ಕ್ಯಾಶಿಯರ್ಗಳೆಲ್ಲ ಈಗೆಲ್ಲ ಔಟ್ಸೈಡರ್ಸ್ ಎಲ್ಲ, ಅವ್ರು ಬಂದು ಕೂತ್ಕೊಂಡವರು ತಿಂಡಿ ಏನಿದೆ ಕೇಳಿದ್ರೆ ಬೋರ್ಡ್ ತೋರಿಸ್ತಾನೆ, ಇದೆ ಲಿಸ್ಟು ಅಂತ.
ಕರೆಕ್ಟ್ ಹಾಕಿರ್ತಾರಲ್ಲ, ಹಾಂ,
ಹಾಂ, ಅವನು ಹೇಳಬೇಕು, ಸರ್ ಈಗ ಬಿಸಿಬೇಳೆ ಬಾತ್ ಫ್ರೆಶ್ಶಾಗಿ ರೆಡಿ ಇದೆ ತಗೊಳ್ಳಿ ಅಂತ, ಪೂರಿ ಬಿಸಿ ಇದೆ ತಗೊಳ್ಳಿ ಅಂತ ಹೇಳಬೇಕು.
Selling point.
S, ಬೇರೆ ಐಟಮ್ ಅವನು ನೋಡಿರ್ತಾನೆ, ಓದಿರ್ತಾನೆ. ಆ ಟೈಮಲ್ಲಿ ಬಿಸಿಬೇಳೆಬಾತ್ ಫ್ರೆಶ್ ಆಗಿದೆ ತೊಗೊಳ್ಳಿ ಅಂದರೆ ಮಾತ್ರ ಅವ್ನು ಅದು ತೊಗೊತಾನೆ. ತೊಗೊಳ ತೊಗೊಳ, ನನಗೆ ಅದನ್ನು ತೊಗೋ, ನಾ ಇದು ತೊಗೊತೀನಿ ಅಂತ ಇಬ್ಬರು ಬಂದರೆ ಅದು ತೊಗೊತಾನೆ. So we should know how to attract them and market them.
How you read mind ಅಂದರೆ ಕಸ್ಟಮರ್ ರೀಡ್ ಮೈಂಡ್ ಹೇಗೆ ರೀಡ್ ಮಾಡ್ತೀರಿ ನೀವು?
ಕಸ್ಟಮರ್ ಮೀನ್ ರೈಡ್ ಮಾಡೋದ್ರಲ್ಲಿ ಅಂದರೆ ಅವ್ರ ಮಖ ಫಸ್ಟ್ ನೋಡೋದಾಗಲೇ ಗೊತ್ತಾಗುತ್ತೆ ಅವ್ರಿಗೆ ಇಂಥದ್ದು ಬೇಕು ಇಂಥದ್ದು ಬೇಡ ಅನ್ನೋದು ಗೊತ್ತಾಗ್ಬಿಡುತ್ತೆ ನಮಗೆ.
ಹೆಂಗೆ?
ಹೆಂಗೆ ಕೇಳಿದ್ರೆ, ಅವ್ನು ತಿನ್ನೋನಾಗಿದ್ದರೆ ಅವನು ಏನು ಬೇಕು ಅಂತ ಕೇಳೋದೇ ಇಲ್ಲ. ಅದನ್ನು ನೋಡಿದ ಅದು ಕೊಡು ಇದು ಕೊಡು ಅಂತ ಕೇಳ್ತಾನೆ. ಸುಮ್ಮನೆ ಕಾಟಾಚಾರಕ್ಕೆ ಜೊತೆಗೆ ಬಂದಿರ್ತಾನಲ್ಲ ಅವನೇನಂದರೆ ಅದು ಬೇಡ, ಇದು ಬೇಡ, ಅವ್ನು ಏನು ಬೇಡ ಅನ್ನೋಕ್ಕೆ ಬಂದಿರೋದು.